ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಸಂಘರ್ಷ ನ್ಯೂಸ್ಗೆ ಸ್ವಾಗತ. ಏನು ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವದ ದೊಡ್ಡ ಹಬ್ಬ ಏನಿತ್ತು, ಅದರ ಒಂದು ಫಲಿತಾಂಶ ಇವತ್ತು ಪ್ರಕಟ ಆಗಿದೆ. ನಿನ್ನೆ ದಿನ ನೀವೆಲ್ಲ ನೋಡ್ತಾ ಇದ್ರಿ, ಎಕ್ಸಿಟ್ ಪೋಲ್ನವರು 400 ಪಾರ್ ಮಾಡ್ತಾರ ಮೋದಿಯವರು, 360 70 ಗ್ಯಾರಂಟಿ ಬರ್ತಾವ ಅಂತ ಅನೇಕ ರೀತಿಯ ಹೇಳಿಕೆಗಳನ್ನ ಕೊಟ್ಟು ಜನರನ್ನ ದಿಕ್ ತಪ್ಪಿಸುವಂತ ಕೆಲಸ ಮಾಡಿದ್ರು. ಆದ್ರೆ ಅನೇಕ ಟಿವಿ ಮಾಧ್ಯಮಗಳು ಮತ್ತು ಈ ದೇಶದ ನಾಗರಿಕರು, ಪ್ರಜ್ಞಾವಂತರು ಹೇಳ್ತಾ ಇದ್ರು, ಒಂದು ವೇಳೆ ಏನಾದರೂ ಪಾರದರ್ಶಕ ಚುನಾವಣೆ ಆಗಿದ್ರ ಬಹುಶಃ ಯಾವುದೇ ಸರ್ಕಾರಕ್ಕೆ ಸ್ಪಷ್ಟವಾದಂತಹ ಬಹುಮತ ಬರೋದಿಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ಇದ್ರು. ಸೊ ಅದೇ ಪ್ರಕಾರ NDA ಮೈತ್ರಿಕೂಟಕ್ಕೆ ಇವತ್ತು ಸರಿ ಸುಮಾರು ಒಂದು 300 ಹತ್ತತ್ರ 295 ಸ್ಥಾನಗಳಿಗೆ ಅವರು ಬಂದು ನಿಂತಿದ್ದಾರೆ. ಈಗ ಕಾಂಗ್ರೆಸ್ನವರು 230 ಹೆಚ್ಚು ಕಡಿಮೆ ಸ್ಥಾನಗಳಿಗೆ ಅವರು ನಿಂತಿದ್ದಾರೆ. ಒಟ್ಟಾರೆ ಈ ಒಟ್ಟು ಗೇಮಿನ ಒಂದು ವಿಚಿತ್ರ ಏನಪ್ಪಾ ಅಂದ್ರ, ಹೋದ ಬಾರಿ 300ಕ್ಕೂ ಅಧಿಕ ಸೀಟನ್ನ ಗೆದ್ದಿರ್ತಕ್ಕಂತ ಬಿಜೆಪಿ ಪಕ್ಷ ಸ್ಪಷ್ಟವಾದಂತಹ ಬಹುಮತದೊಂದಿಗೆ ಗೆಲುವನ್ನು ದಾಖಲಿಸಿತ್ತು. ಆದ್ರೆ ಈ ಬಾರಿ 230ರ ಗಡಿ ಮಾತ್ರ ದಾಟ್ಲಿಕ್ಕೆ ಅವ್ರ ಕೈಯಿಂದ ಸಾಧ್ಯ ಆಗಿದೆ. ಸೊ ಈ ದೇಶದ ಪ್ರಜ್ಞಾವಂತ ಮತದಾರರು ತಮ್ಮ ತೀರ್ಪನ್ನ ನೀಡಿದ್ದಾರೆ. ಇದರ ಮಧ್ಯೆ ಏನು ಒಂದು ಅಜ್ಞಾತವಾಸವನ್ನು ಅನುಭವಿಸಿರ್ತಕ್ಕಂತ ಚಂದ್ರಬಾಬು ನಾಯ್ಡು ಅವರು ಕೂಡ ಅಭೂತಪೂರ್ವವಂತ ಗೆಲುವನ್ನ ಸಾಧಿಸಿದ್ದಾರೆ ಮತ್ತು ನಿತೀಶ್ ಕುಮಾರ್ ಅವರು ಕೂಡ ಗೆಲುವನ್ನ ಸಾಧಿಸಿ ಒಟ್ಟಾರೆ ಈ ಭಾರತ ದೇಶದ ರಾಜಕಾರಣದಲ್ಲಿ ಈಗ ಅತ್ಯಂತ ಮುಂಚೂಣಿಯಲ್ಲಿರ್ತಕ್ಕಂಥವ್ರು ಎರಡು ಹೆಸರುಗಳು, ನಿತೀಶ್ ಕುಮಾರ್ ಅವರು ಮತ್ತು ಚಂದ್ರಬಾಬು ನಾಯ್ಡು ಅವರು. ಇವರ ಬೆಂಬಲ ಯಾರಿಗೆ ಅನ್ನುವಂತ ಪ್ರಶ್ನೆ ಕಾಯ್ತಾ ಇದೆ. ಈಗಾಗಲೇ ಕೇಂದ್ರದ ಏನು ದೆಹಲಿಯಲ್ಲಿ ಎರಡೂ ಕಚೇರಿಗಳ ಮುಂದೆ, ಬಿಜೆಪಿ ಕಚೇರಿ ಇರ್ಬೋದು ಅಥವಾ ಕಾಂಗ್ರೆಸ್ ಕಚೇರಿ ಇರ್ಬೋದು, ಎರಡೂ ಕಚೇರಿಗಳ ಮುಂದೆ ಮತ್ತು ಎರಡೂ ಪಕ್ಷದ ನಾಯಕರ ಮಧ್ಯೆ ಅನೇಕ ಬಿರುಸಿನ ಚಟುವಟಿಕೆಗಳು ನಡೀತಾ ಇದ್ದಾವ. ಸರ್ಕಾರ ನಾವು ಮಾಡೇ ತೀರ್ಮಾನ ಮಾಡ್ತೀವಿ ಅನ್ನುವಂಥದ್ದು ಮೋದಿಯವರು. ಆದ್ರೆ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಮತ್ತು ಇನ್ನಿತರ ಏನು ಪಕ್ಷೇತರವಾಗಿ ಚುನಾಯಿತರಾಗಿ ಬಂದಿದ್ದಾರೆ, ಇವರ ಮನವೊಲಿಸಬೇಕನ್ನುವಂಥದ್ದು ಕಾಂಗ್ರೆಸ್ನ ಒಂದು ಹರಸಾಹಸವಾಗಿದೆ. ಹೀಗಾಗಿ ಸ್ಪಷ್ಟವಾದಂತಹ ಬಹುಮತವಂತೂ ಸಿಕ್ಕಿಲ್ಲ. ಯಾರಿಗೆ ಗದ್ದುಗೆ ಸಿಗುತ್ತೋ ಕಾದು ನೋಡಬೇಕಾಗಿದೆ. ಇದರ ಮಧ್ಯೆ ಈ ಸಿ ವೋಟರ್ಸ್ ಇರ್ಬೋದು ಅಥವಾ ಎಕ್ಸಿಟ್ ಪೋಲ್ ಇರ್ಬೋದು ಅಥವಾ ನಮ್ಮನ್ನ ನಾವು ವಿಶ್ವಕ್ಕೆ ಗುರುವಾಗಿದ್ದೇವೆ, ನಮ್ಮನ್ನ ಜನ ಒನ್ ಸೈಡ್ ಗೆಲ್ಲಿಸುತ್ತಾರೆ, ನಾವು 400 ಪಾರಕ್ಕೆ ಅನ್ನುವಂತಹ ಇವರು ಏನೋ ಒಂದು ಊಹಾಪೋಹದ ಹೇಳಿಕೆಗಳು, ಇವಕ್ಕೆಲ್ಲ ನೀರು ಎರಚಿ ಮತದಾರ ತನ್ನ ಏನು ಒಂದು ಸ್ಪಷ್ಟವಾದಂತಹ ನಿಲುವು ಅದನ್ನು ತೋರಿಸಿದ್ದಾನೆ. ಕೆಲವೊಂದು ಕಡೆ ಬಿಜೆಪಿ ಕಾಂಗ್ರೆಸ್ ಪಕ್ಷ ಒಂದಿಷ್ಟು ಸಣ್ಣ ಪುಟ್ಟ ಓಟುಗಳ ಅಂತರದಲ್ಲಿ ಸೋತಿರುವುದನ್ನು ಹೊರತುಪಡಿಸಿದ್ರೆ ಮತ್ತೊಮ್ಮೆ ಭಾರತ ದೇಶದಲ್ಲಿ ಒಂದು ಏನು ಪ್ರಜಾಪ್ರಭುತ್ವ ಇತ್ತು, ಅದು ಜೀವಂತ ಇರುವ ಮತ್ತು ಯಾವ ಪಕ್ಷಕ್ಕೂ ಸ್ಪಷ್ಟವಾದಂತಹ ಬಹುಮತ ಸಿಗದೇ ಇರುವಂತದ್ದು ಮತದಾರನ ಒಂದು ಜಾಗೃತಿ, ಚಾಣಾಕ್ಷತನಕ್ಕೆ ಹಿಡಿದಿರುವಂತ ಕೈಗನ್ನಡಿ. ಇದರ ಮಧ್ಯೆ ಒಂದು ಅಚ್ಚರಿಯ ಫಲಿತಾಂಶಗಳು ಕೂಡ ಕರ್ನಾಟಕ ರಾಜ್ಯದಲ್ಲಿ ಭಾರತ ದೇಶದಲ್ಲಿ ಬಂದಿದ್ದಾವ, ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ಬಂದಿದ್ದಾವ. ವಿಶೇಷವಾಗಿ ಭೀಮ್ ಆರ್ಮಿಯ ಸಂಸ್ಥಾಪಕರಾಗಿರ್ತಕ್ಕಂಥ ಅಡ್ವೊಕೇಟ್ ಚಂದ್ರಶೇಖರ್ ಆಜಾದ್ ಉರ್ಫ್ ರಾವಣ್ ಅವರು ಉತ್ತರ ಪ್ರದೇಶದ ನಗಿನಾ ಕ್ಷೇತ್ರದಿಂದ ಗೆಲುವನ್ನು ದಾಖಲಿಸಿರ್ತಾರ. ಚಂದ್ರಶೇಖರ್ ಆಜಾದ್ ಅವ್ರ ಬಗ್ಗೆ ತಾವೆಲ್ಲ ಕೇಳಿರ್ತೀರಿ, ಓದಿರ್ತೀರಿ. ಅವರನ್ನ ಸಾಕಷ್ಟು ಬಾರಿ ಜೈಲಿಗಟ್ಟಲಾಯಿತು, ಅವರ ಹೋರಾಟವನ್ನು ಹತ್ತಿಕ್ಕಲಾಯಿತು. ಏನೆಲ್ಲ ಅವರಿಗೆ ಮಾಡಿದ್ರು ಕೂಡ ಇವತ್ತು ಫಿನಿಕ್ಸ್ ನಂತೆ ಎದ್ದು ಬಂದಿರುವಂತಹ ಚಂದ್ರಶೇಖರ್ ಆಜಾದ್ ಅವರು ಪ್ರಥಮ ಬಾರಿಗೆ ಪಾರ್ಲಿಮೆಂಟ್ ಒಳಗಡೆ ಪ್ರವೇಶ ಪಡಿತಾ ಇದ್ದಾರೆ. ಅದರೊಂದಿಗೆ ಅವರ ಹೋರಾಟ ಏನು ಬೀದಿ ಮೇಲಿತ್ತು, ರಸ್ತೆಗಳ ಮೇಲಿತ್ತು, ಕಚೇರಿಗಳ ಮುಂದ್ಗಡೆ ಅವರ ಹೋರಾಟಗಳೇನಿದ್ದು, ಅದು ಇನ್ನು ಮುಂದೆ ವಿಧಾನಸೌಧದ ಬಾವಿ ಒಳಗಡೆ, ಪಾರ್ಲಿಮೆಂಟ್ನ ಲೋಕಸಭೆಯ ಬಾವಿ ಒಳಗಡೆ ಅದು ಸದ್ದು ಮಾಡ್ತದೆ, ಶೆಡ್ ಹೊಡಿತಾರೆ ಅವರು ಅನ್ನುವಂತಹ ಮಾತು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತದೆ. ಮತ್ತು ಇನ್ನೊಂದು, ಶಶಿಕಾಂತ್ ಸೆಂಥಿಲ್ ಅವರು ತಮ್ಗೆ ಗೊತ್ತಿರಬೇಕು, ಅವರು IAS ಆಗಿ DC ಆಗಿದ್ರು. ಈ ರಾಜಕಾರಣದ ವ್ಯವಸ್ಥೆಯ ವಿರುದ್ಧವಾಗಿ ತಾವು DC ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ವ್ಯವಸ್ಥೆಯ ವಿರುದ್ಧ, ಈ ಮೂಢನಂಬಿಕೆ ಕಂದಾಚಾರದ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡ್ತಕ್ಕಂತಹ ಸೆಂಥಿಲ್ ಅವರು ಈಗಾಗಲೇ ಏನಪ್ಪಾ ಅಂದ್ರೆ ತಮಿಳುನಾಡಿನ ತಿರುವಳ್ಳೂರು ಮತಕ್ಷೇತ್ರದಿಂದ ಅವರು ಕೂಡ ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ. ಬಹಳ ಸಂತೋಷದ ವಿಷಯ. ಅದಾದ ನಂತರ ಕರ್ನಾಟಕ ರಾಜ್ಯದಲ್ಲಿ ಒಂದು ಇತಿಹಾಸ ನಿರ್ಮಿಸಿರೋರು ಯಾರಪ್ಪ ಅಂದ್ರ ಈಗ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವರು. ಇವರು ಸತೀಶ್ ಜಾರಕಿಹೊಳಿ ಅವರ ಮಗಳು ಮತ್ತು ಪ್ರಿಯಾಂಕಾ ಜಾರಕಿಹೊಳಿ ಅವರು ಬಹುಶಃ ಈಗಿನ ಆಯ್ಕೆಯಾಗಿರ್ತಕ್ಕಂಥ ಎಲ್ಲಾ ಸಂಸದರಿದಾರ, ಇವರಲ್ಲಿ ಅತಿ ಚಿಕ್ಕ ವಯಸ್ಸಿನ, ಅದು ಅತಿ ಚಿಕ್ಕ ವಯಸ್ಸಿನ ಹೆಣ್ಣು ಮಗಳು ಪ್ರಥಮ ಬಾರಿಗೆ ಲೋಕಸಭೆಯ ಒಂದೇನು ಒಳಗೆ ಪ್ರವೇಶ ಮಾಡುವ ಮೂಲಕ ಇತಿಹಾಸವನ್ನ ನಿರ್ಮಾಣ ಮಾಡಿದ್ದಾರೆ ಅನ್ನುವಂಥದ್ದು ಬಹಳ ಅಚ್ಚರಿಕರವಾದಂತ ಸಂಗತಿ. ಮತ್ತು ಅದರ ಜೊತೆಗೆ ಖಂಡ್ರೆ ಮನೆತನದ ಬಗ್ಗೆ ಗೊತ್ತು, ಸಾಗರ್ ಖಂಡ್ರೆ ಅವರು ಕೂಡ ಆಯ್ಕೆಯಾಗಿದ್ದಾರೆ. ಇನ್ನು ಈ ಒಂದು ಲೋಕಸಭೆ ಚುನಾವಣೆ ತಮ್ಮ ಅಸ್ತಿತ್ವವನ್ನೇ ಕಳ್ಕೊಂಡಿರ್ತಕ್ಕಂಥ ಅನೇಕ ಜನ ನಾಯಕರು, ಬಿಜೆಪಿ ವಿ ಸೋಮಣ್ಣ ಇರ್ಬೋದು, ಜಗದೀಶ್ ಶೆಟ್ಟರ್ ಇರ್ಬೋದು, ಡಾಕ್ಟರ್ ಸುಧಾಕರ್ ಇರ್ಬೋದು, ಇವರೆಲ್ಲ ವಿಧಾನಸಭಾ ಚುನಾವಣೆಯಲ್ಲಿ ಸೋತು ಸುಳ್ಳುವಾಗಿ ಮನೆಯನ್ನ ಸೇರಿದ್ರು. ಆದ್ರೆ ಮತದಾರರು ಇವರಿಗೆ ಮತ್ತೆ ಮರುಜೀವನ್ನ ಕೊಟ್ಟಿದ್ದಾರೆ. ಒಟ್ಟಾರೆ ಕಾಂಗ್ರೆಸ್ ಅನ್ನುವಂಥ ಪಕ್ಷ ಹೋದ ಬಾರಿ ಅತ್ಯಲ್ಪ ಏನು ಸಂಖ್ಯೆಗೆ ಸೀಮಿತವಾಗಿತ್ತು. ಈ ಬಾರಿ 10ರ ಗಡಿ ದಾಟುವಂತ ಲಕ್ಷಣಗಳು ಕಾಣ್ತಾ ಇದಾವ. ಅದರೊಂದಿಗೆ ಬಿಜೆಪಿ ಕೂಡ ಯಾವ ದೊಡ್ಡ ಸಾಧನೆಯನ್ನು ಮಾಡಿಲ್ಲ, ಅವರಿಗೂ ಕೂಡ ಯಾವುದೇ ಸ್ಪಷ್ಟವಾದಂತ ಬಹುಮತ ಇಲ್ಲ. ಕಾಂಗ್ರೆಸ್ ಹೋದ ವರ್ಷಕ್ಕಿಂತಲೂ ಈ ಬಾರಿ, ಹೋದ ಸಾರಿಗಿಂತಲೂ ಈ ಬಾರಿ ಅತ್ಯುತ್ತಮವಾದಂತಹ ಪ್ರದರ್ಶನವನ್ನ ನೀಡಿದೆ. ರಾಹುಲ್ ಗಾಂಧಿ ಅವರ ಒಂದು ಕಾಲ್ನಡಿಗೆ ಯಾತ್ರೆ ಇರ್ಬೋದು, ಬೇರೆ ಬೇರೆ ವಿಷಯಗಳನ್ನ ನೋಡಿದ್ರೆ ಅವರು ಕೂಡ ಒಂದು ರೀತಿಯ ಮಿಂಚಿನ ಸಂಚಲನವನ್ನ ಪಕ್ಷದಲ್ಲಿ ಮಾಡಿದ್ದಾರೆ ಅನ್ನುವಂತ ಮಾಹಿತಿ. ಒಟ್ಟಾರೆಯಾಗಿ ಅಧಿಕಾರ ಯಾವ ಪಕ್ಷ ಹಿಡಿಯುತ್ತೋ ಯಾವ ಪಕ್ಷ ಬಿಡಿಯುತ್ತೋ ಮತದಾರರು ಕಾದು ನೋಡ್ತಾ ಇದಾರೆ, ನಮ್ಮ ಭಾರತದ ಜನ ಕಾದು ನೋಡ್ತಾ ಇದಾರೆ. ಒಟ್ಟಿನಲ್ಲಿ ಹೇಳಬೇಕಂದ್ರ ಯಾರೇ ಅಧಿಕಾರ ಹಿಡಿಲಿ, ಇನ್ನು ಮುಂದಾದ್ರೂ ಜನಪರವಾಗಿ ಕೆಲಸ ಮಾಡ್ಲಿ. ಇಲ್ಲಿ ಜಾತಿ, ಧರ್ಮ, ದ್ವೇಷ ಬರೀ ಭಾಷಣಕ್ಕೆ ಸೀಮಿತ ಮಾಡದೇನೆ ಎಲ್ಲರಿಗೂ ಒಂದು ಒಳ್ಳೆಯ ಸುಸಜ್ಜಿತವಾದಂತ ಸರ್ಕಾರ ಬರಬೇಕು. ಪ್ರತಿಯೊಬ್ಬರಿಗೂ ಶಿಕ್ಷಣ, ಉದ್ಯೋಗ ಮತ್ತು ಎಲ್ಲ ರೀತಿಯ ನೆಮ್ಮದಿ ಮತ್ತು ಸರ್ಕಾರದಲ್ಲಿ ಬರುವಂತ ಸೌಲಭ್ಯಗಳ ಅವಕಾಶ ಸಿಗಬೇಕು ಅನ್ನುವಂಥದ್ದೇ ಸಾರ್ವಜನಿಕರ ವಾದವಾಗಿತ್ತು. ಇಲ್ಲಿವರೆಗೂ ಕಾದು ನೋಡಿ ಮತದಾರ ತನ್ನ ತೀರ್ಪನ್ನು ಪ್ರಕಟಿಸಿದಾನ. ಒಟ್ಟಿನಲ್ಲಿ ಈ ತನಿಖಾ ಸಂಸ್ಥೆಗಳೇನದಾವ, ಎಕ್ಸಿಟ್ ಪೋಲ್ ಅಂತವು, ಸಿ ವೋಟರ್ಸ್ ಅಂತವು, ಈ ತನಿಖೆಗಳ ಒಂದೇನು ರಿಪೋರ್ಟ್ ಇತ್ತು ಅದು ತಲೆ ಕೆಳಗಾಗಿದೆ. ಇವರ ವರದಿ ಸುಳ್ಳಾಗಿದೆ. ಬರುವಂತ ದಿನಮಾನ ಕಾಲಘಟ್ಟದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಜೀವಂತ ಆಗಿರ್ಬೇಕು. ಮತ್ತು ಇನ್ನೊಂದು ಏನಪ್ಪಾ ವಿಶೇಷವಾಗಿರ್ತಕ್ಕಂಥ ವರದಿ ಅಂದ್ರ, ಈ 400 ಗಡಿಯನ್ನು ಏನಾದ್ರೂ ಬಿಜೆಪಿ ಅವರು ದಾಟಿದ್ರ, NDA ಮೈತ್ರಿಕೂಟ ದಾಟಿದ್ರ ಬಹುಶಃ ಭಾರತದ ಸಂವಿಧಾನಕ್ಕೆ ಗಂಡಾಂತರ ಅಂತ ಹೇಳ್ತಾ ಇದ್ರು. ಇವರು 300 ಗಡಿಯನ್ನ ಕೂಡ ದಾಟಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ. ಬಹುಶಃ ಬಿಜೆಪಿ ಹಿನ್ನಡೆಗೆ ಇದು ಒಂದು ಕಾರಣ ಇರಬಹುದು ಅನ್ನುವಂತ ಮಾತನ್ನ ಸಾರ್ವಜನಿಕ ವಲಯದಿಂದ ಕೇಳಿ ಬರುವಂತ ಮಾತಾಗಿದೆ. ಸೊ ಹಂಗಾಗಿ ಏನು ಇಷ್ಟು ದಿನ ಇವರ ಭವಿಷ್ಯ ಏನು ಮತದಾನದ ಪೆಟ್ಟಿಗೆಯಲ್ಲಿ ಬಂದಾಗಿತ್ತು, ಇವತ್ತು ಮತದಾರನ ಆ ಪೆಟ್ಟಿಗೆಯನ್ನು ಒಡೆದು ಇವರ ಹಣೆ ಬರಹ ಜಗಜ್ಜಾಹೀರಾಗಿದೆ. ಈ ಕುರಿತು ಮೋದಿ ಅವರ ನಿರೀಕ್ಷೆ ಏನಿತ್ತು, ಬಿಜೆಪಿ ಅವರ ನಿರೀಕ್ಷೆ ಏನಿತ್ತು, ನಾವು 400 ಪಾರಾಗ್ತೀವಿ ಅನ್ನುವಂಥದ್ದು, ಅದಕ್ಕೆ ತಣ್ಣೀರು ಬಿದ್ದಿದೆ. ಇವರು 230 ಕೂಡ ಪಾರಾಗಿಲ್ಲ, ಇವರು ಮೈತ್ರಿಕೂಟ 300 ಕೂಡ ಪಾರಾಗಿಲ್ಲ. ಮತ್ತೆ ಏನು ಕಾಂಗ್ರೆಸ್ ಅವರು 295ಕ್ಕೂ ಹೆಚ್ಚು ಸ್ಥಾನವನ್ನ ನಾವು ಪಡ್ಕೋತೀವಿ ಅಂತ ಹೇಳಿದ್ರು. ಇವರು ಕೂಡ, ಇವ್ರಿಗೂ ಯಾವುದೇ ಸ್ಪಷ್ಟವಾದಂತ ಬಹುಮತ ಇಲ್ಲ. ಇವರು ಕೂಡ 230ಕ್ಕೆ ಸೀಮಿತ ಆಗಿದ್ದಾರೆ. ಅವರು 299ಕ್ಕೆ ಅವ್ರು ಸೀಮಿತ ಆಗಿದ್ದಾರೆ. ಮುಂದಿನ ಚಂದ್ರಬಾಬು ನಾಯ್ಡು ಅವರ ನಡೆ ಮತ್ತು ನಿತೀಶ್ ಕುಮಾರ್ ಅವರ ನಡೆ ಯಾವ ಕಡೆ ಇರ್ತತಿ ಕಾದು ನೋಡೋಣ. ನಿನ್ನ ಹೆಚ್ಚಿನ ಸುದ್ದಿಗಳಿಗಾಗಿ SANGHARSH NEWS KARNATAKA channel subscribe ಮಾಡಿ, ಲೈಕ್ ಮಾಡ್ಕೊಡ್ರಿ, ಶೇರ್ ಮಾಡ್ಕೊಡ್ರಿ. ಧನ್ಯವಾದಗಳು.